ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M3 ಚಾನಲ್ಗೆ ಸ್ವಾಗತ. ಆಗಸ್ಟ್ 8, 2024 ಕೋಲ್ಕತ್ತಾದಲ್ಲಿರೋ RG Kar medical college and ಹಾಸ್ಪಿಟಲ್ನಲ್ಲಿ ಸೆಕೆಂಡ್ ಇಯರ್ PG ಓದ್ತಿರೋ trainee doctor 36 hours ಶಿಫ್ಟ್ನ ಕೆಲಸ ಮಾಡ್ತಾಳೆ. ನಂತರ ಹಾಸ್ಪಿಟಲ್ನಲ್ಲಿರೋ ಕೊಲೀಗ್ಸ್ ಜೊತೆ ಅಂದಾಜು ಬೆಳಗಿನ ಜಾವ 2 ಗಂಟೆ ಟೈಮಲ್ಲಿ ಡಿನ್ನರ್ ಮುಗಿಸ್ತಾಳೆ. ಟೈಮ್ ಆಗಿರೋದ್ರಿಂದ ಕೊಲೀಗ್ಸ್ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. 36 ಅವರ್ಸ್ ಕೆಲಸ ಮಾಡಿರುವಂಥ ಟ್ರೈನಿ ಡಾಕ್ಟರ್ ಅದೇ ಕಾಲೇಜ್ ಸೆಮಿನಾರ್ ಹಾಲಲ್ಲಿ ರೆಸ್ಟ್ ಮಾಡ್ತಾಳೆ. ಆಗಸ್ಟ್ 9, 2024 ಬೆಳಗ್ಗೆ ರೆಸ್ಟ್ ಮಾಡ್ತಿರುವಂಥ ಟ್ರೈನಿ ಡಾಕ್ಟರ್ ರಕ್ತದ ಕಲೆಯಲ್ಲಿ ಸೆಮಿ ನ್ಯೂಡ್ ಆಗಿ ಡೆಡ್ ಬಾಡಿ ಸಿಗುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕಣ್ಮುಚ್ಚಿರೋ ಡಾಕ್ಟರ್ ಕೊನೆಗೂ ಕಣ್ಬಿಟ್ಟಿಲ್ಲ. ಇದನ್ನ ನೋಡಿದ ಹಾಸ್ಪಿಟಲ್ ಸ್ಟಾಫ್ ಇಮಿಡಿಯೇಟ್ ಆಗಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರು. ಅಲ್ಲಿಗೆ ಬಂದಿರುವಂಥ ಪೊಲೀಸರು ಸತ್ತಿರುವಂಥ ಡಾಕ್ಟರ್ ಫ್ಯಾಮಿಲಿಗೆ ಫೋನ್ ಮಾಡಿ ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಇನ್ಫಾರ್ಮ್ ಮಾಡ್ತಾರೆ. ಡಾಕ್ಟರ್ ಅಪ್ಪ ಅಮ್ಮ ಕಂಗಾಲಾಗಿ ಹಾಸ್ಪಿಟಲ್ಗೆ ಬರ್ತಾರೆ. ಪೊಲೀಸರು ಅವರ ಫಾರ್ಮಾಲಿಟೀಸನ್ನ ಕಂಪ್ಲೀಟ್ ಮಾಡೋಕ್ಕೆ ಸತತ 3 ಗಂಟೆಗಳ ಕಾಲ ಟೈಮ್ ತಗೋತಾರೆ. ಆಮೇಲೆ ಪೊಲೀಸರು ಡಾಕ್ಟರ್ ತಂದೆಗೆ ಒಳಗಿರುವಂಥ ಡೆಡ್ ಬಾಡಿ ನಿಮ್ಮ ಮಗಳದೇನಾ, ನೀವು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳಿ ಒಳಗೆ ಕಳಿಸ್ತಾರೆ. ಒಳಗೆ ಹೋಗಿರುವಂಥ ಡಾಕ್ಟರ್ ತಂದೆ ಡೆಡ್ ಬಾಡಿನ ನೋಡಿ ಭಾವುಕನಾಗ್ತಾನೆ. ಅದಾದ್ಮೇಲೆ ತಂದೆ ಡೆಡ್ ಬಾಡಿ ಫೋಟೋ ತಗೋಬೋದಾ ಅಂತ ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ಕೋತಾನೆ. ಪೊಲೀಸರು ತಗೊಳ್ಳಿ ಅಂತ ಪರ್ಮಿಷನ್ ಕೊಡ್ತಾರೆ. ನಂತರ ಪೊಲೀಸರು ಮರ್ಡರ್ ಆಗಿರುವಂಥ ಸ್ಥಳವನ್ನು ಅಬ್ಸರ್ವ್ ಮಾಡ್ತಾರೆ. ಆಗ ಅವರಿಗೆ ಅರ್ಧೋಗಿರುವಂಥ ಬ್ಲೂಟೂತ್ ಹೆಡ್ಸೆಟ್ ಸಿಗುತ್ತೆ. ಆಗ ಅದನ್ನು ಕಲೆಕ್ಟ್ ಮಾಡಿಕೊಂಡು ನಂತರ ಡೆಡ್ ಬಾಡಿನ ಪೋಸ್ಟ್ ಮಾರ್ಟರ್ಗೆ ಕಳಿಸ್ತಾರೆ. ಹೊರಗಡೆ ಬಂದ ಡಾಕ್ಟರ್ ತಂದೆ ಅವರ ಫ್ಯಾಮಿಲಿ ರಿಲೇಟಿವ್ಸ್ಗೆ ತಗೊಂಡಿರುವಂಥ ಫೋಟೋನ ಶೇರ್ ಮಾಡ್ತಾನೆ. ಆದರೆ ಟ್ವಿಸ್ಟ್ ಇಲ್ಲೇ ಇರೋದು, ಫ್ಯಾಮಿಲಿ ರಿಲೇಟಿವ್ಸ್ ಅಲ್ಲಿ ಕೆಲವರು ಡೆಡ್ ಬಾಡಿನ ಅಬ್ಸರ್ವ್ ಮಾಡ್ತಾರೆ. ಡೆಡ್ ಬಾಡಿ ಎರಡು ಕಾಲ್ಗಳು 90 ಡಿಗ್ರಿ ಆಂಗಲ್ನಲ್ಲಿದ್ವು, ಹಾಗೆ ಮುಖದ ಮೇಲೆ ಕೆಲವು ಗಾಯಗಳಿದ್ವು. ಇದೆಲ್ಲ ನೋಡ್ತಾ ಇದ್ರೆ ಇದು ಯಾಕೋ ಸೂಸೈಡ್ ಅಲ್ಲ ಮರ್ಡರ್ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾರೆ. ಸತ್ತಿರುವಂಥ ಡಾಕ್ಟರ್ ತಂದೆ ಈ ಕೇಸ್ನ CBIಗೆ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ನಂತರ CBI ಈ ಕೇಸ್ನ ಹ್ಯಾಂಡಲ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡುತ್ತೆ. ಆಗ ಹಾಸ್ಪಿಟಲ್ನಲ್ಲಿ ಆಗಸ್ಟ್ 8ನೇ ತಾರೀಕು ಯಾರ್ಯಾರು ಒಳಗೆ ಬಂದರು, ಯಾರ್ಯಾರು ಹೊರಗೆ ಹೋದ್ರು ಅನ್ನೋ ಲೀಸ್ಟು ಹಾಗೆ CCTV footage ಎಲ್ಲ ಕಲೆಕ್ಟ್ ಮಾಡಿದ್ರು. ಈ ಲೀಸ್ಟಲ್ಲಿ ಒಬ್ಬ ವ್ಯಕ್ತಿ ಹಾಸ್ಪಿಟಲ್ ಒಳಗೆ ಎಂಟ್ರಿ ಆಗಬೇಕಾದ್ರೆ ಅವನ ಕತ್ತಲ್ಲಿ ಬ್ಲೂಟೂತ್ ಹೆಡ್ಸೆಟ್ ಇತ್ತು. ನಂತರ ಹಾಸ್ಪಿಟಲಿಂದ ಹೊರಗಡೆ ಹೋಗ್ಬೇಕಾದ್ರೆ ಅವನ ಕತ್ತಲ್ಲಿ ಅರ್ಧ ಕಟ್ಟಾಗಿರೋ ಬ್ಲೂಟೂತ್ ಹೆಡ್ಸೆಟ್ CCTVಲಿ ರೆಕಾರ್ಡ್ ಆಗಿತ್ತು. ಅದರ ನೆಕ್ಸ್ಟ್ ಡೇ ಪೊಲೀಸರು ಎಲ್ಲ ಸಸ್ಪೆಕ್ಟ್ಗಳನ್ನ ಕರೆದು ಅವರ ಮೊಬೈಲ್ಗಳನ್ನ ಕಲೆಕ್ಟ್ ಮಾಡಿ ನಂತರ ಒಂದೊಂದೇ ಮೊಬೈಲ್ಗಳನ್ನ ಬ್ಲೂಟೂತ್ಗೆ ಕನೆಕ್ಟ್ ಮಾಡಿದ್ರು. ಆಗ ಒಂದು ಮೊಬೈಲ್ಗೆ ಆ ಬ್ಲೂಟೂತ್ ಆಟೋಮೆಟಿಕ್ ಆಗಿ ಕನೆಕ್ಟ್ ಆಯಿತು. ಆ ಬ್ಲೂಟೂತ್ ಓನರ್ ಯಾರು ಅಂತ ಗೊತ್ತಾದರೆ ಶಾಕ್ ಆಗ್ತೀರ. ಅವನ ಹೆಸರು ಸಂಜಯ್ ರಾಯ್ ಅಂತ. ಇವನಿಗೆ ಸ್ಪೆಷಲ್ ಕ್ವಾಲಿಟೀಸ್ ಇದ್ದಾವೆ. ಅವೇನಂದ್ರೆ ಇವನಿಗೆ ಬಾಕ್ಸಿಂಗ್ ಚೆನ್ನಾಗಿ ಬರುತ್ತೆ, ಇವನೊಬ್ಬ ಸೈಕೋಪಾತ್. ಅದೆಷ್ಟು ಅಂದರೆ ಇವನಿಗೆ 4 ಮದುವೆ ಆದ್ವು. ಅದರಲ್ಲಿ 3 ಜನ ಹೆಂಡ್ತಿರು ಇವನ ಟಾರ್ಚರ್ ತಡೆಯೋಕ್ಕಾಗದೆ ಬಿಟ್ಟು ಹೋದ್ರು. ಕೊನೆಗೆ 4ನೇ ಹೆಂಡತಿ ಕ್ಯಾನ್ಸರ್ನಿಂದ ಸತ್ಲು. ಮೋಸ್ಟ್ಲಿ ಇದು ಅವಳ ಅದೃಷ್ಟ ಅನ್ಸುತ್ತೆ. ಹಾಗೆ ಇವನ್ ಕೆಲಸ ಹೇಳಿಲ್ವಲ್ಲ, ಇವನೊಬ್ಬ ಸಿವಿಕ್ ಸರ್ವಿಸ್ ವಾಲಂಟಿಯರ್, ಅಂದ್ರೆ ಪೊಲೀಸರಿಗೆ ಇನ್ಫಾರ್ಮರ್ಗಳಾಗಿ ಕೆಲಸ ಮಾಡುವಂಥವ್ರು. ಯಾವಾಗ ಬ್ಲೂಟೂತ್ ಸಂಜಯ್ ಮೊಬೈಲ್ಗೆ ಕನೆಕ್ಟ್ ಆಯಿತೋ ಆವಾಗ ಪೊಲೀಸರು ಸಂಜಯ್ ರಾಯೇ ರೇಪ್ ಮಾಡಿರೋದು ಅಂತ ಕನ್ಫರ್ಮ್ ಮಾಡ್ತಾರೆ. ನಂತರ ಅವನ ಕಸ್ಟಡಿಗೆ ತಗೊಂಡು ಎವಿಡೆನ್ಸ್ನ ಕಲೆಕ್ಟ್ ಮಾಡ್ತಾರೆ. ಅವನ ಶೂ ಮೇಲೆ ಬ್ಲಡ್ ಸ್ಯಾಂಪಲ್ಸು, ಮೈ ಮೇಲೆ ಸ್ಕಿನ್ ಸ್ಯಾಂಪಲ್ಸು ಕಲೆಕ್ಟ್ ಮಾಡ್ಕೋತಾರೆ.
ಸ್ನೇಹಿತರೆ, ಒಬ್ಬ ಪೊಲೀಸ್ ಇನ್ಫಾರ್ಮರ್ ಅಷ್ಟೊಂದು ಧೈರ್ಯವಾಗಿ ಹಾಸ್ಪಿಟಲ್ನಲ್ಲಿ ಒಬ್ಬ ಟ್ರೈನಿ ಡಾಕ್ಟರ್ನ ಅದೆಂಗ್ ರೇಪ್ ಮಾಡಿ ಸಾಯಿಸ್ದ ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಕೊರೀತಾ ಇರುತ್ತೆ. ಸಂಜಯ್ ರಾಯ್ ಆಗಸ್ಟ್ 5ಕ್ಕೆ ಊರಿಗೆ ಹೋಗಿ ಆಗಸ್ಟ್ 8ಕ್ಕೆ ಡ್ಯೂಟಿಗೆ ಅಟೆಂಡ್ ಆಗ್ತಾನೆ. ಪೊಲೀಸ್ ಇನ್ಫಾರ್ಮರ್ ಆಗಿ ಕೆಲಸ ಮಾಡ್ತಿರುವಂಥ ಸಂಜಯ್ ರಾಯ್ನ RG Kar college out posting ಅಲ್ಲಿ ಡ್ಯೂಟಿ ಹಾಕ್ತಾರೆ. ಡ್ಯೂಟಿ ಮಾಡ್ತಿರುವಂಥ ಸಂಜಯ್ ರಾಯ್ ಒಬ್ಬ ಪೇಷಂಟ್ನ ಅದೇ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ಅಲ್ಲಿಂದ ಹೋಗ್ತಾನೆ. ನಂತರ ರಾತ್ರಿ 11 ಗಂಟೆಗೆ ಅದೇ ಪೇಷಂಟ್ಗೆ ಎಕ್ಸ್ರೇ ತೆಗಿಬೇಕು ಅಂತ ಸಂಜಯ್ ರಾಯ್ ಆ ಪೇಷಂಟ್ಗೆ ಹೆಲ್ಪ್ ಮಾಡಿ ಅಲ್ಲಿಂದ ಹೊರಗೆ ಹೋಗ್ತಾನೆ. ನಂತರ ಅದೇ ಹಾಸ್ಪಿಟಲ್ನಲ್ಲಿ ಸರ್ಜರಿ ಮಾಡಿಸ್ಕೊಳ್ತಿರುವಂಥ ಒಬ್ಬ ಪೇಷಂಟ್ನ ಮತ್ತೆ ಅವನ ಫ್ಯಾಮಿಲಿನ ಮೀಟ್ ಮಾಡಿ ಅದೇ ಹಾಸ್ಪಿಟಲ್ನಲ್ಲಿ ಪೇಷಂಟ್ ಫ್ಯಾಮಿಲಿ ಜೊತೆ ಎಣ್ಣೆ ಹೊಡೆದು ಅಲ್ಲಿಂದ ಹೋಗ್ತಾನೆ. ಅದೇ ಹಾಸ್ಪಿಟಲ್ ಹಿಂದೆ ಇರೋ ಸೆಮಿನಾರ್ ಹಾಲಿಗೆ ರೆಸ್ಟ್ ಮಾಡೋಕ್ಕೆ ಸಂಜಯ್ ರಾಯ್ ಬರ್ತಾನೆ. ಆದರೆ ಆಲ್ರೆಡಿ ರೆಸ್ಟ್ ಮಾಡ್ತಿರುವಂಥ ಟ್ರೈನಿ ಡಾಕ್ಟರ್ನ ನೋಡಿ ಸಂಜಯ್ ಅವಳ ಮೇಲೆ ಅತ್ಯಾಚಾರ ಮಾಡ್ತಾನೆ. ಅದೆಷ್ಟು ಭಯಂಕರ ಇತ್ತಂದ್ರೆ ಅವಳೆರಡೂ ಕಾಲ್ಗಳನ್ನು ಮುರಿದಾಕ್ತಾನೆ. ಅವನ ಬಾಕ್ಸಿಂಗ್ ಸ್ಕಿಲ್ಸ್ಗಳಿಂದ ಡಾಕ್ಟರ್ ಮುಖಕ್ಕೆ ಹೊಡಿತಾನೆ. ಡಾಕ್ಟರ್ ಕೂಗ್ಬಾರ್ದು, ಕೂಗಿದ್ರೆ ಈ ವಿಷಯ ಎಲ್ಲಿ ಗೊತ್ತಾಗುತ್ತೆ ಅಂತ ಅವಳ ವೋಕಲ್ ಕಾರ್ಡ್ಸನ್ನು ಹೊಡೆದು ಡ್ಯಾಮೇಜ್ ಮಾಡ್ತಾನೆ. ಲೆಫ್ಟ್ ಲೆಗ್ ಆ್ಯಂಕಲು, ಕೈ ಕಿರುಬೆರಳು ಮೂಳೆಗಳನ್ನ ಮುರಿದಿರ್ತಾನೆ. ಮೂಗಲ್ಲಿ, ಬಾಯಲ್ಲಿ, ಕಣ್ಣಲ್ಲಿ ರಕ್ತ, ಪ್ರೈವೇಟ್ ಪಾರ್ಟ್ಗಳಲ್ಲಿ ರಕ್ತ. ಯಾರನ್ನಾದ್ರೂ ಸಹಾಯಕ್ಕೆ ಕೂಗೋಣ ಅಂದ್ರೆ ಮಾತು ಬರ್ದೆ ಇಷ್ಟೆಲ್ಲ ನೋವು ತಿಂದು ವಿಲವಿಲ ಅಂತ ಒದ್ದಾಡ್ತಾ ಕೊನೆಗೂ ಸಾಯ್ತಾಳೆ. ನೆನಪಿಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಈ ಕೇಸಲ್ಲಿ ಇನ್ನೊಂದು ಬಿಗ್ ಟ್ವಿಸ್ಟ್ ಏನಂದ್ರೆ, according to post mortem report, trainee doctor ಮೈ ಮೇಲಾದಂಥ ಗಾಯಗಳು ಅದು ಒಬ್ಬರಿಂದ ಮಾಡಿರುವಂಥದ್ದಲ್ಲ, ಸಂಜಯ್ ರಾಯ್ ಜೊತೆ ಕೆಲವು ವ್ಯಕ್ತಿಗಳು ಸೇರಿರಬಹುದು. ಇದಕ್ಕೆ ಬಲವಾದ ಸಾಕ್ಷಿ ಏನಂದ್ರೆ, ಟ್ರೈನಿ ಡಾಕ್ಟರ್ ಯೋನಿಯೊಳಗೆ 150 ಮಿಲಿಗ್ರಾಮ್ಗಳಷ್ಟು ತಿಕ್ಕಾಗಿರುವಂಥ ವೀರ್ಯ ಇದೆ. ಆಕ್ಚುಲಿ ಒಬ್ಬ ಪರ್ಸನ್ ವೀರ್ಯ 15 ಮಿಲಿಗ್ರಾಮ್ಗಳಷ್ಟು ಇರುತ್ತೆ. ಆದರೆ ಇಲ್ಲಿ 150 ಮಿಲಿಗ್ರಾಮ್ಗಳಷ್ಟು ವೀರ್ಯ ಇರೋದ್ರಿಂದ ಸಂಜಯ್ ರಾಯ್ ಜೊತೆ ಕೆಲವರು ಈ ಕೆಲಸಕ್ಕೆ ಕೈ ಜೋಡಿಸಿದ್ದಾರೆ ಅಂತ ಅನುಮಾನಗಳಿದ್ದಾವೆ. ಸದ್ಯದಲ್ಲೇ ಪೊಲೀಸರು ಅವ್ರು ಯಾರು ಅಂತ ಕಂಡು ಹಿಡಿದು ಶಿಕ್ಷೆ ಬೀಳೋ ಥರ ಮಾಡ್ತಾರೆ. ಕೊನೆಗೂ ಸಂಜಯ್ ಈ ರೇಪ್ನ ನಾನೇ ಮಾಡಿರೋದು ಅಂತ ಒಪ್ಕೋತಾನೆ. ಸ್ನೇಹಿತರು, ಒಂದು ತಪ್ಪನ್ನು ತಡಿಬೇಕು ಅಂದ್ರೆ 3 ವಿಧ ಇರುತ್ತೆ. ಅದೇನೆಂದ್ರೆ, ತಪ್ಪು ಮಾಡೋಕ್ಕೂ ಮುಂಚೆ ತಡಿಬೋದು, ತಪ್ಪು ಮಾಡ್ತಿರ್ಬೇಕಾದ್ರೆ ಆ ತಪ್ಪನ್ನು ತಡಿಬೋದು, ತಪ್ಪು ಆದ್ಮೇಲೆ ಇನ್ನೊಂದ್ಸಲ ಆ ತಪ್ಪು ಆಗ್ಬಾರ್ದು ಅಂತ ತಡಿಬೋದು. ಮೊದಲನೇ ತಪ್ಪು ಮಾಡೋಕ್ಕೂ ಮುಂಚೆ ತಡಿಬೋದು ಅನ್ನೋದು ಇದು ಮ್ಯಾಕ್ಸಿಮಮ್ ಆಗದೆ ಇರೋ ಕೆಲಸ. ಯಾಕಂದ್ರೆ ಎಲ್ಲರೂ ತಪ್ಪು ಮಾಡ್ತಾ ಇದ್ದೀನಿ ಅಂತ ಯಾರೂ ಹೇಳಿ ಮಾಡಲ್ಲ. ಎರಡನೇದು, ತಪ್ಪು ಮಾಡ್ತಿರ್ಬೇಕಾದ್ರೆ ಆ ತಪ್ಪನ್ನು ತಡಿಯೋಕ್ಕಾಗಲ್ಲ. ಯಾಕಂದ್ರೆ ಯಾರೇ ಆಗಲಿ ತಪ್ಪು ಮಾಡ್ತಿರ್ಬೇಕಾದ್ರೆ ಆ ಟೈಮಲ್ಲಿ ಯಾರೂ ಇರಲ್ಲ. ಆ ಟೈಮ್ನ ನೋಡ್ಕೊಂಡೇ ಅವರು ತಪ್ಪು ಮಾಡೋಕ್ಕೆ ಶುರು ಮಾಡ್ತಾರೆ. ಮೂರನೇದು, ತಪ್ಪೆಲ್ಲ ನಡೆದ್ಮೇಲೆ ಅದರಿಂದ ಪಾಠನ ಕಲಿತು ಆ ತಪ್ಪುಗಳು ಇನ್ನು ಮುಂದೆ ಆಗದೆ ಇರೋ ಥರ ಮಾಡ್ಬೋದು. ಸ್ನೇಹಿತರೆ, ಇದರಲ್ಲಿ ಯಾವುದು ಕರೆಕ್ಟ್ ಅಂತೀರಾ? ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.